ಎಲ್ರಿಗೂ ನಮಸ್ಕಾರ. ನಿಮ್ಮ Universal Pitrike ಚಾನಲ್ಗೆ ಸ್ವಾಗತ. You Pitrike Kannada. ಕನ್ನಡದ ಬರಹಗಳಿಗೆ 1500 ವರ್ಷಗಳ ಇತಿಹಾಸವಿದೆ. You Pitrike maths. ಐದಂಕಿಯ ದೊಡ್ಡ ಸಂಖ್ಯೆ ಯಾವುದು? ಐದು ಅಂಕಿಯ ದೊಡ್ಡ ಸಂಖ್ಯೆ ಯಾವುದು? ಆನ್ಸರ್ ಕಮೆಂಟ್ ಮಾಡಿ. You Pitrike science. ಯುವ ವಯಸ್ಸಿನ ಗಂಡಸರ ಸಾಮಾನ್ಯ ರಕ್ತದೊತ್ತಡ ಎಷ್ಟು? 120ರಿಂದ 80, 120/80. You Pitrike history. ದೆಹಲಿಯನ್ನು ಆಳಿದ ಪ್ರಥಮ ಮಹಿಳೆ ಯಾರು? ದೆಹಲಿಯನ್ನು ಆಳಿದ ಪ್ರಥಮ ಮಹಿಳೆ ಯಾರು? ರಜಿಯಾ ಬೇಗಂ. You Pitrike ಸಾಹಿತ್ಯ. ನನ್ನ ಹೆಣದ ಭಾರ ನನಗೇನು ಗೊತ್ತು, ನನ್ನ ಹೆಣದ ಭಾರ ನನಗೇನು ಗೊತ್ತು, ಹೊರುವವನು ನಾನಲ್ಲ, ಇರುವವನು ನಾನಲ್ಲ, ಎಲ್ಲಿಂದ ಎಲ್ಲಿಗೆ ಪಯಣ, ಎಲ್ಲಿಂದ ಎಲ್ಲಿಗೆ ಪಯಣ, ಇನ್ನೂ ತಿಳಿದಿಲ್ಲ ನಿರ್ಗಮನ, ಇನ್ನೂ ತಿಳಿದಿಲ್ಲ ನಿರ್ಗಮನ, ತಿಳಿದು ತಿಳಿಯದೆ ತಿಳಿಯುವುದೊಂದಿದೆ ಆ ಶಿವನ ಆಮಂತ್ರಣ. Knowledge is everything. ಧನ್ಯವಾದಗಳು. ನಿಮ್ಮ Universal Pitrike.